ಹೆಂಗ್ ಪುಂಗ್ಲಿ ಖ್ಯಾತಿಯ ಪುಂಗಿದಾಸನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಯಾರಿರ್ಬೋದು ಅಂತ ಯಾರಿಗೂ ಡೌಟ್ ಬೇಡ. Chakravarti sulibele ವಿರುದ್ಧ ನಿನ್ನೆ ದಿನ ಪ್ರಕರಣ ದಾಖಲಾಗಿರುವಂಥದ್ದು. ಇದು ಯಾವುದೇ ಧಾರ್ಮಿಕ ಧರ್ಮಕ್ಕೆ ಅನ್ಯಾಯ ಮಾಡಿದ ವಿಚಾರ ಅಲ್ಲ, ಇದು ದೇಶದ್ರೋಹ ಕೃತ್ಯ. ನಮ್ಮ ದೇಶಕ್ಕೆ ಅನ್ಯಾಯ ಮಾಡಿದಂತಹ ಕೃತ್ಯದಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಯಾ ಇದುವರೆಗೂ ಬಂಧನ ಆಗಿಲ್ಲ. ಬಂಧನ ಆಗಿಲ್ಲ ಅಂದರೆ ಬಂಧನ ಮಾಡೋದಿಲ್ಲ. ಅಂತಹ ವ್ಯಕ್ತಿಗಳನ್ನು ಬಂಧಿಸುವಂತಹ ಧೈರ್ಯ ಇವತ್ತು ಕಾನೂನು ವ್ಯವಸ್ಥೆಗೆ ಇಲ್ಲ ಅಥವಾ ಸರ್ಕಾರಕ್ಕೆ ಖಂಡಿತವಾಗಿಯೂ ಇಲ್ಲ. Chakravarti sulibele ಎನ್ನುವಂತಹ ಸುಳ್ಳು ಬುರುಕನನ್ನು ಇನ್ನೂ ಈ ಒಂದು ಸಮಾಜ ಎತ್ತಿ ಮೆರೆಸ್ತಾ ಇದೆ ಅಂದರೆ ಎಷ್ಟೊಂದು ಮೌಢ್ಯ ಜನ ಈ ನಮ್ಮ ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ದಾರೆ ಅನ್ನೋದನ್ನು ನಾವು ಗಂಭೀರವಾಗಿ ಗಣನೆಗೆ ತೆಗೆದುಕೊಳ್ಬೇಕು. ಸುಳ್ಳು ಹೇಳಿಕೆ, ತಪ್ಪು ಮಾಹಿತಿ ಪ್ರಸಾರ ಆರೋಪ, ಹೈ ಗ್ರೌಂಡ್ಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರೋದು. ಕೇಸ್ ದಾಖಲಾಗಿರೋದು ಸಣ್ಣ ವಿಚಾರಕ್ಕಂತೂ ಖಂಡಿತ ಅಲ್ಲ. ಪಾಕಿಸ್ತಾನ ಬೆಂಗಳೂರು ಮೇಲೆ ಅಟ್ಯಾಕ್ ಮಾಡಲಿಕ್ಕಿಲ್ಲದೆ ಎನ್ನುವಂತಹ ಗುಪ್ತಚರ ಮಾಹಿತಿ ಸೂಲಿಬೆಲೆಗೆ ಸಿಕ್ಕಿದೆ. ಇಷ್ಟು ದೊಡ್ಡ ಬಂಡಲ್ ಸುಳ್ಳನ್ನು ಬಿಟ್ಟು ಇವತ್ತು ಪೀಚಿಗೆ ಸಿಲುಕಿದ್ದಾರೆ. ಬೆಂಗಳೂರು ನಗರದ ಮೇಲೂ ಪಾಕಿಸ್ತಾನ ದಾಳಿ ನಡೆಸುವ ಸಾಧ್ಯತೆ ಇದೆ ಎಂಬ ಹೇಳಿಕೆ ನೀಡಿ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿರುವ ವಾಗ್ಮಿ ಯುವ ಬ್ರಿಗೇಡ್ ಸಂಸ್ಥಾಪಕ Chakravarti sulibele ವಿರುದ್ಧ ಕಾಂಗ್ರೆಸ್ ನಿಯೋಗ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದೆ. ಶನಿವಾರ ಈ ಸಂಬಂಧ ಹೈಗ್ರೌಂಡ್ಸ್ ಠಾಣೆಯ ಪೊಲೀಸರಿಗೆ ದೂರು ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್, ನಿರಂತರವಾಗಿ ಸುಳ್ಳು ಹೇಳಿಕೆ, ತಪ್ಪು ಮಾಹಿತಿ ಪ್ರಚಾರ ಮಾಡುವ ಮೂಲಕ ಸುದ್ದಿಯಾಗ್ತಾ ಇರುವಂತಹ Chakravarti sulibele ಇತ್ತೀಚಿನ ಪಾಕಿಸ್ತಾನ ಬೆಂಗಳೂರು ನಗರದ ಮೇಲೂ ದಾಳಿ ನಡೆಸುವ ಸಾಧ್ಯತೆ ಇದೆ ಅಂತ ಹೇಳಿಕೆ ನೀಡಿ ಜನರಲ್ಲಿ ಭಯವನ್ನು ಹುಟ್ಟಿಸುವ ಯತ್ನ ಮಾಡಿದ್ದರು ಅಂತ ಆರೋಪ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಪಾಕಿಸ್ತಾನದ ಉಗ್ರರ ಜೊತೆಗೆ ಭಾರತದ ಏಜೆಂಟ್ಗಳು ಸಂಪರ್ಕದಲ್ಲಿದ್ದಾರೆ ಅಂತ Chakravarti sulibele ಅವರು ಹೇಳಿಕೆ ನೀಡಿ ದೇಶದ ಗೌಪ್ಯ ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಹೇಳಿರುತ್ತಾರೆ. ಕಾಂಗ್ರೆಸ್ ಬೇರೆ ಅಲ್ಲ, ಪಾಕಿಸ್ತಾನ ಬೇರೆ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಈ ಹೇಳಿಕೆಗಳನ್ನು ಖಂಡಿಸಿ Chakravarti sulibele ಅವರನ್ನು ಬಂಧಿಸಬೇಕು ಅಂತ ಎಸ್ ಮನೋಹರ್ ಆಗ್ರಹಿಸಿದ್ದಾರೆ. ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ನಿರಂತರವಾಗಿ ದಾಳಿ ನಡೆಸ್ತಾ ಇದೆ ಹಾಗೂ ಭಯೋತ್ಪಾದಕರ ಅಡಗುತಾಣಗಳನ್ನು ಧ್ವಂಸ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರಾಜಕೀಯ ಲಾಭಕ್ಕಾಗಿ ಪ್ರಚಾರ ಪಡೆಯುವ Chakravarti sulibele ಭಾರತದ ಸೈನಿಕರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಭಾಷಣ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆತನ ವಿರುದ್ಧ ಕೂಡಲೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು. ಪ್ರತಿ ಬಾರಿಯೂ ಸಹ ಹಿಂದೂ ಮುಸ್ಲಿಂ ಹಾಗೂ ಭಾರತ ಪಾಕಿಸ್ತಾನ ಎಂಬ ಹೆಸರಿನಲ್ಲಿ Chakravarti sulibele ತನ್ನ ಪ್ರಚಾರವನ್ನು ಗಿಟ್ಟಿಸಿಕೊಳ್ಳಲು ಸುಳ್ಳಿನ ಮಾಹಿತಿಯನ್ನು ಹರಿಯಬಿಡ್ತಾ ಇದ್ದಾರೆ. ಸುಳ್ಳನ್ನು ಪ್ರಚಾರ ಮಾಡಿ ಸತ್ಯದ ರೀತಿಯಲ್ಲಿ ಬಿಂಬಿಸಿ ದೇಶದ ಯೋಧರ ಆತ್ಮಬಲವನ್ನು ಕುಗ್ಗಿಸುವ ಹೇಳಿಕೆ ನೀಡ್ತಾ ಬಂದಿದ್ದಾರೆ ಅನ್ನಂತಹ ಆರೋಪವನ್ನು ಕೂಡ ಸೇರಿಸಿದ್ದಾರೆ. ವಿಶ್ವವಾಣಿ ಪತ್ರಿಕೆಯಲ್ಲಿ ಈ ಒಂದು ಪ್ರಕಟಣೆ ಬಂದಿದೆ. ಸೂಲಿಬೆಲೆ ವಿಚಾರದಲ್ಲಿ ಗಂಭೀರವಾಗಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಿತ್ತು. ಯಾಕಂತಂದರೆ ಎಷ್ಟೊಂದು ಸುಳ್ಳು, ಮೊದಲು ಡ್ರೋನ್ ಪ್ರತಾಪನ ಸುಳ್ಳುಗಳನ್ನು ಕೇಳಿ ಅದೇ ದೊಡ್ಡ ಸುಳ್ಳು ಅಂತ ಅಂದ್ಕೊಂಡಿದ್ದವರು Chakravarti sulibeleಯನ್ನು ಇಷ್ಟು ವರ್ಷಗಳಿಂದ ನಿರಂತರವಾಗಿ ಕೇಳ್ತಾ ಇದ್ದಾರೆ. ಆದರೆ ಅದು ಯಾವುದು ಸುಳ್ಳು ಅಂತ ಅನಿಸ್ತಾನೇ ಇಲ್ಲ. ನರೇಂದ್ರ ಮೋದಿ ಆದ ಆಡಳಿತಕ್ಕೆ ಬಂದ ನಂತರ ಇದು ಚಿನ್ನದ ರಸ್ತೆಯನ್ನು ಮಾಡ್ತಾರೆ. ಆಮೇಲೆ ಮೆಟ್ರೋ ವಿಚಾರದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಒಂದು ಐದು ನಿಮಿಷದಲ್ಲಿ ತಲುಪುವಂತಹ ಟ್ರೈನು, ಬುಲೆಟ್ ಟ್ರೈನನ್ನು ಮಾಡ್ತಾರೆ, ಹಾಗೆ ಹೀಗೆ ಅಂತ ಪುಂಗಿ ಭಾಷಣವನ್ನೇ ಬಿಟ್ಟದ್ದು. ಇವಾಗಲೂ ಬಿಡ್ತಾ ಇದ್ದಾರೆ. ಪೇಮೆಂಟ್ ಭಾಷಣಕಾರ ಅಂತ ಕರೀತಾರೆ ಎಲ್ಲರೂ. ಎಲ್ಲರೂ ಕರೆಯೋದೇ ಪೇಮೆಂಟ್ ಭಾಷಣಕಾರ. ಯಾಕಂದರೆ ತಾನು ಭಾಷಣ ಮಾಡಬೇಕು ಅಂದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಡಿಮಾಂಡ್ ಮಾಡೇ ಭಾಷಣ ಮಾಡೋದು. ಅದು ಯಾವ ರೀತಿಯಲ್ಲಿ ಮಾಡ್ ಭಾಷಣ ಮಾಡಬೇಕು ಅಂತ ಸ್ಕ್ರಿಪ್ಟ್ ಆಮೇಲೆ ಬರೆಯಲಾಗುತ್ತೆ. ಯಾವ ಸಂದರ್ಭಕ್ಕೆ ಈ ಅನುಗುಣವಾಗಿ ಹೇಗೆ ಸಂ ಮಾತಾಡಬೇಕು ಅನ್ನೋದು ಆಮೇಲೆ ಇದಾಗುತ್ತೆ. ಆಮೇಲೆ ಪೇಮೆಂಟ್ ಡಿಪೆಂಡ್ ಆಗಿರುತ್ತೆ. ಯಾ ಎಷ್ಟು ಡಿ ಪೇಮೆಂಟ್ ಕೊಟ್ಟರು ಅಷ್ಟು ಏನು ಕಠಿಣವಾದಂತಹ ಪದಗಳು, ಪೇಮೆಂಟ್ ಕಡಿಮೆ ಆದರೆ ಇನ್ನು ಆ ಒಂದು ಏನು ಪದಗಳಿಗೆ ಪದಗಳ ಕಾಠಿಣ್ಯತೆ ಏನಿದೆ ಅದು ಕಡಿಮೆ ಮಾಡಲಾಗುತ್ತೆ. ಆ ರೀತಿಯಲ್ಲೆಲ್ಲ ಭಾಷಣ ಮಾಡುವಂತಹ ಓರ್ವ ವ್ಯಕ್ತಿ. ಸೊ ಅದರಿಂದಾಗಿ ಪೇಮೆಂಟ್ ಭಾಷಣಕಾರ. ಇಲ್ಲಿ ಪೇಮೆಂಟ್ ಮಾಡಿದ್ದು ಯಾರು ಅನ್ನೋದನ್ನು ಇವತ್ತು ನೋಡಬೇಕು. ಪಾಕಿಸ್ತಾನ ಭಾರತ ವಾರ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಅನುಗುಣವಾಗಿ, ಅಂದರೆ ಪಾಕಿಸ್ತಾನಿಗೆ ಮಾಹಿತಿ ಸೋರಿಕೆ ಮಾಡುವಂತಹ ಒಂದು ರೀತಿಯಲ್ಲಿ ಭಾಷಣವನ್ನು ಮಾಡಿದರು. ಪಾಕಿಸ್ತಾನ ಏಜೆಂಟ್ಗಳು sulibele ಸಂಪರ್ಕದಲ್ಲಿದ್ದಾರಾ ಅನ್ನೋದನ್ನು ಕೂಡ ಇವತ್ತು ಗಂಭೀರವಾಗಿ ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡು ಆತನನ್ನು ಅರೆಸ್ಟ್ ಮಾಡಿ ಈ ಒಂದು ವಿಚಾರದಲ್ಲಿ ಗಂಭೀರವಾದಂತಹ ತನಿಖೆಯನ್ನು ನಡೆಸಬೇಕು ಅನ್ನೋದು ಇವತ್ತು ಇವತ್ತು ಹೇಳ್ತಾ ಇರುವಂತಹ ಒಂದು ಪ್ರಶ್ನೆ. ಸೊ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯ. ಇವತ್ತು ಪೆ ಪೆಹಲ್ಗಾಮ್ ದಾಳಿಯಲ್ಲಿನ ಉಗ್ರರನ್ನು ಇನ್ನೂ ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಅಂತಹ ಒಂದು ಸಂದರ್ಭದಲ್ಲಿ sulibeleಯನ್ನು ಹಿಡಿದು ತನಿಖೆ ಮಾಡಿದರೆ ಎಲ್ಲೋ ಸಿಗ್ಬೋದೇನೋ ಅನ್ನುವಂತಹ ಒಂದು ಅನಿಸಿಕೆ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.